ಏಮೆ?
ಯಾರೇ ಆಗ್ಲಿ ಹೇಳು, ನಮ್ಮನೆಯವರಾದ್ರೆ ನಿಮ್ಮನೆಯವರಾದ್ರೇನು, ಅಟ್ಲೀಸ್ಟ್ ನಿಲ್ಸಿ ನಡಿಯಪ್ಪ ಆಸ್ಪತ್ರೆಗೆ ಹೋಗೋಣ. ನಮ್ಮನೆ ಹೆಂಗಿಲ್ ಬಂದಿದ್ರೇನು ಮುಳುಗೋಗದು ನಮ್ಗೆ.
ಈಗ ಇಲ್ಲ.
ನಿಲ್ಲಿಸಿ ಮಾತಾಡ್ಸಿ ಬರ್ಬೇಕಾಯ್ತು.
ಏನಾಯ್ತು? ಏನಾಯ್ತು?
ಅದ್ಬಿಟ್ಟು
ಏನಾಗಿದೆ?
ಏನಾಗಿಲ್ಲ
ಸರ್ ಏನಿಲ್ಲ, ಮಡಕ್ಸಿರ್ದಾಗೆ ಲೆಫ್ಟ್ ಸೈಡ್ನಾಗೆ ಓವರ್ಟೇಕ್ ಮಾಡಕ್ ಹೋಗಿ ಗಾಡಿಗೆ ಟಚ್ ಮಾಡ್ಕೊಂಡು ಬಂದಾನೆ. ಅವರು ಹಾಸ್ಪಿಟ್ಲಾಗ ಇದ್ದಾರೆ.
ಯಾರು? ಹಾಂ, ಯಾರು?
ಗಾಡಿ ಸರ ಡ್ಯಾಮೇಜ್ ಆಗೈತೆ, ಟಚ್ ಆಗೈತೆ,
ಸರ್, ನಮ್ಮ ಗಾಡಿ ಟಚ್ ಆಗಿಲ್ಲ. ಈ ಶನಿಮಾತ್ರ ಮಾತಾಡ್ಸೋಣ
ಹಾಂ,
ಟಚ್ ಆಗೈತೆ, ಟಚ್ ಆಗಿದ್ದು ಬೀಳೋದೇ ಇಲ್ಲ ಬಾಸ್.
ಅವ್ರ ಹತ್ರ ಹೇಳ್ಬಿಟ್ಟು ಅವ್ರೇನು ಹೇಳ್ತಾರೋ ಕೇಳ್ಬಿಟ್ಟು ಆಮೇಲೆ ಮಾತಾಡೋಣ.
ಅದೇ ಸ್ಪಾಟ್ಗೆ ಹೋಗೋಣ ಬರ್ರಿ. ಇಲ್ಲೇ ಹಾಸ್ಪಿಟ್ಲಾಗೆ ಮಡಕಶಿರ ಲೋಕಲ್ ಗೌರ್ಮೆಂಟ್ ಹಾಸ್ಪಿಟ್ಲಾಗೆ ಇದ್ದಾರೆ, ಸರಿನಾ?
ಹೌದು, ಏನಾಗಿದೆ ಅವ್ರಿಗೆ?
ಅವ್ರ ಲೇಡೀಸ್ಗೆ ಜಾಸ್ತಿ ಏಟ್ ಆಗೈತೆ, ಗಾಡಿ ಎಲ್ಲ ಜಾಸ್ತಿ ಡ್ಯಾಮೇಜ್ ಆಗೈತೆ.
ಹಾಂ, ಓಕೆ.
ಅಟ್ಲೀಸ್ಟ್ ನಿಲ್ಸಿ ಒಂದು ಮಾನವತ್ವ ಬೇಡ ಸರ್?
ಹಾಂ,
ಏನಾದ್ರು ಹೆಚ್ಚಿಗೆ ಪ್ರಾಣ ಹೋದ್ರೆ ಇಷ್ಟ ತಾನೆ. ಇವಾಗ ನಾನೇನೋ ಇಲ್ಲೇ ಲೋಕಲ್ ಆಗಿದ್ದೆ, ಫೋನ್ ಮಾಡ್ದ ಪಟ್ ಅಂತ ಬಂದು ಹಿಡ್ಕೊಂಡೆ, ಸರಿನಾ?
ಹ್ಞೂ,
ಇಲ್ಲ ಅಂದ್ರೆ ಸತ್ತರ ಮನೆ ಸತ್ತರ ಕೆಟ್ಟರು, ಯಾವ ಒಂದು ಜವಾಬ್ದಾರಿ? ಅಟ್ಲೀಸ್ಟ್ ಮಾನವೀಯತೆ ಬೇಡ, ವಯಸ್ಸಾಗೈತೆ, ಹೇಳಿ ನೀವೇ.
ಅಲ್ಲ, ನೀವನ್ನ ನಿಲ್ಲಿಸ್ಬೇಕಲ್ಲ ಸರ್.
ಇವಾಗ ಅವ್ರ ಮನೆಗೂ ಹೆಣ್ಮಕ್ಳಿಲ್ವಾ?
ಶನಿಮಾತ್ರ ನಾಣೆಗೂ ನಿಲ್ಲಿಸ್ಬಿಟ್ಟು ಅವ್ರನ್ನ ಮಾತಾಡ್ಸ್ಕೊಂಡು ಏನೂ ಆಗಿಲ್ಲ ಅಣ್ಣ, ಪರವಾಗಿಲ್ಲ ನಡೀರಿ ಅಂತ ಅಂದಿದ್ದಕ್ಕೆ ಬಂದಿದ್ದೀನಿ.
ಆಕ್ಸಿಡೆಂಟ್ ಆಗುತ್ತಲ್ಲಣ್ಣ, ಹೆಚ್ಚು ಕಮ್ಮಿ ಆಗಿದ್ರೆ ಯಾವಣ ಜವಾಬ್ದಾರಿ?
ಹೋಗಿ ಇವಾಗ ಇವರು ಇಷ್ಟೊಂದು ಮಾತಾಡಿದಾಗ ನಾವು ಹೋಗ್ಲೇಬೇಕಾಗ್ತದೆ, ಹೋಗ್ತೀನಿ, ಹೋಗಿ ಮಾತಾಡ್ತೀನಿ.
ಮತ್ತೆ ಹೇಳ್ತಾ ಇದ್ದೆ ನೋಡಲ್ಲಿ, ನಾ ಸ್ಕಿಟ್ ಆಗೋರಂತ
ಇವರು ಖಾಲಿ ಆಗ್ಬಿಡೋದು. ಎಲ್ಲಿ ಹೆಚ್ಚಾಗಿಲ್ಲ ಅವ್ರು ಮಾತಾಡ್ಸ್ಬೇಕು, ಅವ್ರನ್ನ ಮಾತಾಡ್ತಾನೆ, ಅವ್ರನ್ನ ಹೇಳಿ ಅವ್ರ ಮುಖಾಮುಖಿನ ಮಾತಾಡಿಸಿ ಅವ್ರೇನು
ಅಲ್ಲಿ ನೋಡಿರೋರು ಇದ್ದಾರೆ. ಸ್ಪಾಟ್ಗೆ ಹೋಗೋಣ.
ಎಲ್ಲಿ ಸರಿಯಾಗಿ ಟಚ್ ಆಗೈತೆ ಅಂತ.
ಲೆಫ್ಟ್ ಸೈಡ್ನಾಗೆ ಸರ್, ಅಲ್ಲಿ ಇದು ಹಂಸಾಗೆ ಅವ್ರು ಲೆಫ್ಟ್ ಸೈಡ್ನಾಗ ಇದ್ದಾರೆ.
ಎಲ್ಲೂ ಟಚ್ ಆಗಿಲ್ಲ ಸರ್.
ಇವ್ ಫಾಸ್ಟಾಗಿ ಬಂದು ಯಾವಾಗ ಗರ್ಕಂತ ತಿರುಗ್ಲಿ ಓವರ್ಟೇಕ್ ಮಾಡಿದಾಗ ಲೆಫ್ಟ್ ಸೈಡ್ನಾಗ ತಗಲಿ ಬಿದ್ದಿರೋದು ಅವರು.
ಇಲ್ಲ ಬಿಡಿ ಸರ್, ದೇವರಣೆಗೂ ಇಲ್ಲ.
ಸರ್ ನಾನು ಡ್ರೈವರೇ, ನಾನು ಗಾಡಿ ಓಡಿಸ್ತೀನಿ.
ಅವ್ರ ಹತ್ರ ಮಾತಾಡೋಣ ಬೇಕಾರೆ.
ರಥ ಸತ್ತುವಾಗ ಬಸ್ನಾಗ ಕೂತ್ಕೊಂಡ್ರೆ ಹೇಳಿದ್ದಾರೆ, ರಥ ಸತ್ತ ಗಾಡಿ ಕೂತ್ ಬಸ್ನಾಗ ಕೂತ್ಕೊಂಡ್ರೆ ಈಗ ಹೇಳೋರು.
ಈಗಿದ್ದಾರೆ ಅವರು ಬಸ್ನಾಗ ಕೂತ್ಕೊಂಡಿರೋರು ಯಾರು?
ಹಾ, ಅವ್ರ ಬ್ಯಾಗ್ ಹಿಡ್ಕೊಂಡಿದ್ದಲ್ಲ ಎಲ್ಲ ಹೇಳಿದ್ದಾರೆ.
ಅಲ್ಲ, ಇಲ್ಲಪ್ಪ, ಬರ್ತಾರೆ, ನಾವು ಅದನ್ನು ಸಾಲ್ವ್ ಮಾಡೋಣ, ಅದು ಬೇರೆ ಕತೆ.
ಹಾ ಮತ್ತೆ ಸರಿ
ಎಲ್ಲ ಆಗತ್ತೆ, ಏನ್ ಕತೆ ಅಂತ ಯಾರು ಹೇಳಿದ್ದು ಅಂತ ನಿಮ್ಗೆ ಈಗ?
ಹಾ
ಗಾಡಿ ಬಿದ್ದಿರ್ತಾರಣ್ಣ, ಅವ್ರು ಹೇಳಿದಾರೆ ಗಾಡಿಯಲ್ಲಿ ಬಿದ್ದವ್ರೆ, ಗಾಡಿ ಅವ್ರ ಅಣ್ಣನೇ ಸ್ವಂತ.
ನಮ್ಮ ಅಣ್ಣನೇ ಅವನು, ನಮ್ಮ ಅಣ್ಣನೇ ಸ್ವಂತ, ನಮ್ಮ ಅಣ್ಣನೇ.
ಗಾಡಿ ಎಲ್ಲೂ ಟಚ್ ಆಗಿಲ್ವಲ್ಲಪ್ಪ ಅಂತ ನಾ ಕೇಳಿದ್ದು.
ಮತ್ತೆ ಅಲ್ಲಿ ಅವ್ರ ಹೆಂಗ್ ಬಿದ್ರಣ್ಣ?
ಆ ಅದೇ ಕೇಳ್ತಾ, ನಾನು ಕೇಳ್ತಾ ಇದ್ದೇನಲ್ಲ, ಹೆಂಗ್ ಬಿದ್ರ ಅಂದ್ರೆ
ಅವ್ರ ಹೆಂಗ್ ಬಿದ್ರು? ಗಾಡಿ ಟಚ್ ಆಗಿಲ್ಲ, ಅವರೇ ಸುಳ್ಳು ಹೇಳ್ಬೇಕು.
ಅವರ ಎಂಕ್ವೈರಿ ಮಾಡ್ಕೋಬೇಕು.
ಅದೇ ಮತ್ತೆ.
ಅವರು ನಾ ಎಂಕ್ವೈರಿ ಮಾಡ್ತಾ ಇದ್ದೀನಿ, ನೀನ್ ಅಂತ ಇದ್ದೆ ಗಾಡಿ ಟಚ್ ಆಗಿಲ್ಲ ಅಂತ.
ಹಾ ಹಾ
ಅವರೇ ಸುಳ್ಳು ಹೇಳ್ತಾರ ಗಾಡಿ ಟಚ್ ಆಗೈತೆ ಅಂತ.
ಎಲ್ಲ ಬಿಟ್ಟು ಬಸ್ನೇ ಹೆಂಗ್ ಬಂದಿರ್ತಮ್ಮ ನಾವ್ ಹೇಳಿ? ಅಲ್ಲಿದ್ದ ಬಂದಿದ್ದೀವಲ್ಲ, ಹೆಂಗ್ ಬರೋಣ ಹೇಳಿ?
ಅಲ್ಲಿ ಸ್ವಲ್ಪ ಮರಳಿತ್ತು ಸರ್.
ಇವಾಗ ನೀವು ಒಪ್ಕೊಂಡ್ರಲ್ಲ ಗಾಡಿ ಟಚ್ ಆಗಿದೆ ಅಂತ, ಇವಾಗ ಟಚ್ ಆಗಿಲ್ಲ ಅಂತ ಹೆಂಗೆ ಇವರು ಹೆಂಗೆ ಹೇಳ್ತಾರೆ ನಿಮ್ಮವರು?
ಹೌದು ಅಷ್ಟ ಅಲ್ಲಿ ಟರ್ನಿಂಗ್ ಇದೆ, ಮರಳಿದೆ, ಸ್ಕಿಡ್ ಆಗಿ ಬಿದ್ದಿದ್ದಾರೆ.
ಹಾಂ ಹಾಂ, ಅವರು ಸ್ಕಿಡ್ ಆಗಿದೆ ಇಲ್ಲ?
ನಾನು ಅದೇ ಟೈಮು ನಾನು ಬಂದಿದ್ದೀನಿ,
ಬಾರಪ್ಪ ಗುರು.
ಹಾಂ,
ಹಿಂಗಾಗಿ ಅದು ಹಂಗಾಗೈತೆ.
ಹೊಸದಮ್ಮ ಅದು, ಹಳೇದು ಹೊಸದು ಗೊತ್ತಾಗ ನಾನು ಇದೇ ಡಿಪಾರ್ಟ್ಮೆಂಟ್
ಏ ಅಲ್ಲ ಬಿಡಿ, ಅದಲ್ಲ ಬಿಡಿ ಸರ್.
ಏಯ್, ಹೊಸದ.
ಅದಲ್ಲ ಸರ್, ಅದಲ್ಲ ಇದು ಬಿಡಿ.
ಹೋಗಕ್ಕೆ ಔಷಧಿ ಆಗೋಗೈತಪ್ಪ. ಏನ್ ನಿಮ್ ಕೈಯಿಂದ ಕೊಡ್ತೀರೇನ್ರಿ? ಗೌರ್ಮೆಂಟ್ ಕೊಡ್ತದೆ ಹೋಗಿ.
ಜನ ಇಳಿಸ್ಬೇಕಲ್ಲ ಅಣ್ಣ.
ಮಾರುತಿ ಯೂಟ್ಯೂಬ್ ಚಾನಲ್.
ಎತ್ಕೊಂಡು ಎಲ್ಲಿಗೋತಾರೆ, ಏನಾಗ್ತದೆ ನಡಿಯಾನೆ.
ಮಾಡ್ಕೊಂಡು ಎಲ್ಲಿ ಹೊಲ್ದು ಬಂದವ್ರೆ. ಟೂ ವೀಲರ್ ಅಂತ ಪಾಪ ಲೇಡೀಸ್ ಏನೋ ಗಾಯಗಳು ಜಾಸ್ತಿ ಆಗಿದಾವ ಅಂತ. ಅಟ್ಲೀಸ್ಟ್ ಇವ್ರು ಹಾಸ್ಪಿಟ್ಲ್ಗನ್ನ ಸೇರ್ಸ್ಕೊಂಡಿದ್ರು ಯಾರು ಮಾನವೀಯತೆ ಕೊಡೋರು ಏನಿಲ್ಲ, ಸುಮ್ಮನೆ ಬಂದ್ಬಿಟ್ಟಾರೆ.
ಹಾಂ, ಮಂದು ಪಕ್ಕ.